ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರೂ ಚೆನ್ನಾಗಿದ್ದೀರಾ? ನಾನಂತೂ ಟೈಲರಿಂಗ್ ಕೆಲಸನ ಕಂಪ್ಲೀಟಾಗಿ ನಿಲ್ಲಿಸ್ಬಿಟ್ಟಿದ್ದೀನಿ. ತುಂಬಾ ಬೇಜಾರಾಗ್ತಾ ಇದೆ. ಯಾಕೆ ನಿಲ್ಲಿಸ್ದೆ, ನಾನಿವಾಗ ಏನು ಕೆಲಸ ಮಾಡ್ತಾಯಿದ್ದೀನಿ ಎಲ್ಲನೂ ನಿಮಗಿವಾಗ ತಿಳಿಸ್ತೀನಿ ಈ ವಿಡಿಯೋದಲ್ಲಿ. ನೋಡಿ, ನನ್ನ ಟೈಲರಿಂಗ್ ಮಿಷಿನ್ ಎಷ್ಟು ಡಸ್ಟ್ ಹಿಡಿದು ಬಿಟ್ಟಿದೆ. ನನಗೆ ತುಂಬ ಬೇಜಾರಾಗ್ತಾ ಇದೆ ನೋಡಿ. ಆದರೆ ಆಯಿಲ್ ಹಾಕೋದನ್ನು ಮಾತ್ರ ನಾನು ನಿಲ್ಲಿಸಿಲ್ಲ. ನಾನು ಎರಡು ದಿವ್ಸಕ್ಕೆ ಮೂರು ದಿವ್ಸಕ್ಕೆ ಒಂದಿನ ಎಲ್ಲ ಆಯಿಲ್ ಹಾಕಿ ಇಡ್ತಾಯಿದ್ದೀನಿ. ಇಲ್ಲಾಂದರೆ ಎಲ್ಲ ಒಳಗಡೆ ರಸ್ಟ್ ಹಿಡಿದು ಬಿಡುತ್ತೆ. ಅದಕ್ಕೋಸ್ಕರನೇ ನಾನು ಆಯಿಲ್ ಹಾಕಿ ನಾನು ಇಡ್ತಾಯಿದ್ದೀನಿ. ಎರಡು ಮಿಷಿನ್ನು ನಾನು ನೋಡಿ ತಂದು ಈ ರೂಮಲ್ಲಿ ಸೈಡಲ್ಲಿ ಹಾಕ್ಬಿಟ್ಟಿದ್ದೀನಿ. ಈಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ನಾನು ಸ್ಯಾರಿಗಳೆಲ್ಲ ತೊಗೊಂಡಿದ್ದೆ. ಆಮೇಲೆ ಮಾಮನ ಮನೆ ಬಾಗಣದ ಸೀರೆ ಎಲ್ಲ ಬಂದಿತ್ತು. ಹಾಗಾಗಿ ನನ್ನ ಬ್ಲೌಸು ನನ್ನ ನಂದು ಮಾತ್ರನೇ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ಯಾರಿ ಫಾಲ್ ಹಾಕ್ಕೊಂಡು ಒಂದೆರಡು ಬ್ಲೌಸು ಸ್ಟಿಚ್ ಮಾಡ್ಕೊಳ್ಳೋಣ ಅಂತ ನಾನಿವಾಗ ಮಿಷಿನ್ನ ತೆಗಿತಾ ಇದ್ದೀನಿ. ತುಂಬಾ ಬೇಜಾರಾಗ್ತಾಯಿದೆ. ಇಲ್ಲಿ ಇಟ್ಟಿರೋದು ನೋಡಿದ್ರೂ ಬೇಜಾರಾಗ್ತಾ ಇರುತ್ತೆ ನನಗೆ. ಆದರೆ ಏನು ಮಾಡೋಕ್ಕಾಗಲ್ಲ. ನಿಮಗೆ ಕಳೆದ ವೀಡಿಯೋಗಳನ್ನು ನೀವು ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ನನಗೆ ಅಂತೂ ತುಂಬಾ ಬೇಜಾರಿದೆ. ಏನು ಮಾಡಲಿ, ನಿಮ್ಗೆ ವೀಡಿಯೋಗಳು ನೋಡಿದ್ರೆ ನಿಮ್ಗೆ ಗೊತ್ತಾಗಿರುತ್ತೆ ನಾನು ಯಾಕೆ ನಿಲ್ಲಿಸಿದ್ದೀನಿ ಅಂತ. ಕಾಲು ನೋವಿನ ಕಾರಣ. ಅದಕ್ಕೆ ಹೇಳೋದು, ನಾವು ಟೈಲರಿಂಗ್ ಕೆಲಸ ಮಾಡೋರು ಚೆನ್ನಾಗಿ ತಿನ್ನಬೇಕು, ಟೈಮಿಗೆ ಸರಿಯಾಗಿ ನಾವು ಚೆನ್ನಾಗಿ ನಮ್ಮ ಆರೋಗ್ಯನ ನೋಡಿಕೊಂಡ್ರೆ ನಾವು ಇದನ್ನು ನಾವು ನಮ್ಮ ಜೀವ ಇರೋವರೆಗೂ ನಾವು ಚೆನ್ನಾಗಿ ಕೆಲಸ ಮಾಡ್ಬೋದು. ಇದರಲ್ಲಿ ನಾವೇ ಚೆನ್ನಾಗಿಲ್ಲ ಅಂತ ಅಂದ್ಬಿಟ್ರೆ ನೋಡಿ ಹೀಗೆ ಅರ್ಧಕ್ಕೆ ನಿಲ್ಲಿಸ್ಬಿಡ್ಬೇಕಾಗತ್ತೆ. ನನಗೆ ಮಂಡಿ ನೋವು ತುಂಬಾ ಜಾಸ್ತಿ ಆಗಿಬಿಟ್ಟಿತ್ತು. ಅವರು ಸ್ವಲ್ಪ ದಿವಸ ಸ್ಟಿಚ್ ಮಾಡಬೇಡಿ ಅಂದರು. ಹಾಗೂ ಒಂದು ಆರು ತಿಂಗಳು ಏಳು ತಿಂಗಳು ನಾನು ನಿಲ್ಲಿಸಿದ್ದೆ. ಆದ್ರೂ ಮತ್ತು ಶುರು ಮಾಡಿದೆ. ಮೊನ್ನೆ ಎಲ್ಲ ಶುರು ಮಾಡಿ ವೀಡಿಯೋಗಳನ್ನು ನಾನು ಅಪ್ಲೋಡ್ ಮಾಡಿದೆ. ನಾನು ಸರಿ ಹೋಗುತ್ತೆ ಅಂತ. ಮತ್ತು ನನಗೆ ಅದೇ ರೀತಿ ಕಾಲು ನೋವು ಕೂಡ ಸ್ಟಾರ್ಟ್ ಆಯಿತು. ನನಗೆ ಬೇಜಾರಾಗ್ತಾ ಇದೆ. ಅದಕ್ಕೆ ನೀವು ಟೈಲರಿಂಗ್ ಕೆಲಸ ಮಾಡೋರು ಚೆನ್ನಾಗಿ ತಿನ್ನಿ, ಚೆನ್ನಾಗಿ ಎಳ್ನೀರು ಕುಡೀರಿ, ಅವಾಗವಾಗ ಹಣ್ಣುಗಳೆಲ್ಲ ಚೆನ್ನಾಗಿ ತಿನ್ನಿ. ನಿಮಗೆ ಎರಡು ದಿನಕ್ಕೆ ಮೂರು ದಿನಕ್ಕೆ ಒಂದೊಂದು ಎಳ್ನೀರು ಕುಡಿಯೋದು ಆ ಥರ ಎಲ್ಲ ಅಭ್ಯಾಸ ಮಾಡ್ಕೊಳ್ಳಿ. ತುಂಬ ಹೀಟ್ ಬಾಡಿ ಮಾಡ್ಕೊಂಬಿಟ್ರೆ ತುಂಬಾ ಕಷ್ಟ. ಅದರಿಂದನೂ ನನಗೆ ಯಾವುದರಿಂದ ಆಗಿದೆ ಅಂತ ಗೊತ್ತಿಲ್ಲ. ಏನು ದೃಷ್ಟಿ ಥರ ಆಗಿ ಏನಾದರೂ ನಾನು ಇದನ್ನೆಲ್ಲ ನಿಲ್ಲಿಸ್ಬಿಟ್ಟಿದ್ದೀನ ಏನೋ ಒಂದು ಗೊತ್ತಾಗ್ತಾ ಇಲ್ಲ ನನಗೆ. ಯಾರಿಗಾದರೂ ಇದ್ರ ಬಗ್ಗೆ ಏನಾದ್ರು ಗೊತ್ತಿದ್ದರೆ ಪ್ಲೀಸ್ ದಯವಿಟ್ಟು ತಿಳಿಸಿ. ನನಗಂತೂ ತುಂಬ ಬೇಜಾರಾಗ್ಬಿಟ್ಟಿದೆ. ನಾನು ಎಷ್ಟು ಸ್ಟಿಚ್ ಮಾಡ್ತಾಯಿದ್ದೆ ನೀವೇ ನೋಡಿರ್ತೀರ ನನ್ನ ಹಳೆ ವಿಡಿಯೋಗಳಲ್ಲಿ. ಸ್ಯಾರಿಗಳು ಎಷ್ಟು ಬರ್ತಾಯಿತ್ತು ಫಾಲ್ಗೆ, ಆಮೇಲೆ ಬ್ಲೌಸ್ಗಳಿಗೆಲ್ಲ ಎಷ್ಟು ಸ್ಟಿಚ್ ಮಾಡ್ತಾಯಿದ್ದೆ ಅಂತ ನೀವು ನೋಡಿರ್ತೀರ. ನನ್ನ ಹಳೆ ವಿಡಿಯೋಗಳನ್ನ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಏನೋ ಕಣ್ಣು ದೃಷ್ಟಿ ಥರನೇ ಬಿದ್ದು ಏನಾದರೂ ನನಗೆ ಈ ಟೈಲರಿಂಗ್ ಕೆಲಸನೇ ನಿಲ್ಲಿಸ್ಬಿಟ್ಟಿದ್ದೀನಾ ಅಂತ ನಾನು ತುಂಬ ಯೋಚನೆ ಮಾಡ್ತೀನಿ ಏನೇನು. ಇವಾಗ ನಾನು ಸದ್ಯಕ್ಕೆ ಟೈಲರಿಂಗ್ ಕೆಲಸ ಅಂತೂ ನಿಲ್ಲಿಸೇ ಬಿಟ್ಟಿದ್ದೀನಿ. ಇವಾಗ ನಾನು ಬೇರೆ ಕಡೆ ಕೆಲಸಕ್ಕೆ ಹೋಗ್ತಾ ಇದ್ದೀನಿ. ನಾನೊಂದು ಕೊರಿಯನ್ ಶಾಪಲ್ಲಿ ಕೆಲಸ ಮಾಡ್ತಾಯಿದ್ದೀನಿ.
ನನಗೆ ಮನೆಯಲ್ಲಿ ಸುಮ್ಮನೆ ಕೂತ್ಕೊಳ್ಳೋಕ್ಕಂತೂ ಆಗಲ್ಲ. ನಾನು ಹೂವು ಕಟ್ತಾ ಇದ್ದೆ. ನಾನು ಮುಂಚೆಯಿಂದ ನಾನು ವೀಡಿಯೋಗಳಲ್ಲೆಲ್ಲ ಹಾಕಿದ್ದೀನಿ. ಹೂವನೂ ಕೂಡ ಕಟ್ಕೊಂಡು ನಾನು ಟೈಲರಿಂಗ್ ಕೆಲಸನೂ ಮಾಡಿಕೊಂಡು ಎಲ್ಲ ಮಾಡ್ತಾಯಿದ್ದೆ. ಆದರೆ ಇವಾಗ ಹೂವು ಕುಟ್ ಕಟ್ಟೋದು ಕೂತ್ಕೊಳ್ಳೋಕ್ಕೂ ನಂಗೆ ಸ್ವಲ್ಪ ತುಂಬ ಹೊತ್ತು ಕೂತ್ಕೊಳ್ಳೋಕ್ಕೂ ಕಷ್ಟ ಆಗುತ್ತೆ. ಕಾಲು ಮಡಚಿ ಕೂತ್ಕೊಳ್ಳೋದಕ್ಕೂ ಆಗ್ತಾಯಿಲ್ಲ. ಒಂದೇ ಕಾಲು ಸ್ಟ್ರೈಟಾಗಿ ಇಟ್ಕೊಂಡು ನಾವು ಮೋಟ್ರು ತುಳಿತೀವಲ್ಲ, ಒಂದು ಕಾಲನ್ನೇ ಅರ್ಧ ಗಂಟೆನೂ ನಾನು ಇಡೋಕ್ಕಾಗಲ್ಲ. ಮೂವ್ ಮಾಡ್ತಾನೆ ಇರ್ಬೇಕು, ಕಾಲೆಲ್ಲ ಓಡಾಡಿಕೊಂಡು ಮಾಡ್ಕೊಂಡಿದ್ರೆ ಏನಾಗಲ್ಲ. ಒಂದೇ ಕಡೆ ಇದ್ದರೆ ತುಂಬಾ ಕಾಲು ನೋವು ಬಂದ್ಬಿಡುತ್ತೆ, ಮಂಡಿ ನೋವು. ಅದು ಡಾಕ್ಟ್ರುಗಳಿಗೂ ಗೊತ್ತಾಗ್ತಾ ಇಲ್ಲ ಅದು ಯಾಕೆ ಮಂಡಿ ನೋವು ಏನು ಅಂತ. Scanning, X-ray, M R I scan ಎಲ್ಲ ಆಯಿತು. ಆದ್ರೂ ನನಗಿನ್ನೂ ಅದು ನನ್ನ ಕಾಲಿಗೆ ಏನಾಗಿದೆ ಮಂಡಿಗೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನೋಡಿ, ನಾನು ಅದಕ್ಕೆ ಹೇಳೋದು ಚೆನ್ನಾಗಿ ತಿನ್ನಿ, ಡ್ರೈ ಫ್ರೂಟ್ಸು, ಫ್ರೂಟ್ಸ್ಗಳು, ಎಳನೀರು, ಊಟ ಎಲ್ಲ ಚೆನ್ನಾಗಿ ತಿನ್ನಿ, ಚೆನ್ನಾಗಿ ನಿದ್ದೆ ಮಾಡಿ ಟೈಮ್ ಸಿಕ್ಕಿದಾಗ. ಬಟ್ಟೆನೂ ಚೆನ್ನಾಗಿ ಹೊಲೀರಿ. ಅದನ್ನೇ ನಾನು ಎಲ್ರಿಗೂ ಹೇಳೋದು. ಯಾರು ನಂತರ ಅಯ್ಯೋ ಇವತ್ತು ಈ ಬ್ಲೌಸ್ ಎಲ್ಲ ಇದೆ, ಇದೆಲ್ಲ ಸ್ಟಿಚ್ ಮಾಡ್ಕೊಂಡು ಆಮೇಲೆ ಮಾಡೋಣ, ಒಂದು ಕಾಫಿ ಕುಡಿದ್ಬಿಟ್ಟು ನಿಧಾನಕ್ಕೆ ನಮ್ಮ ಕೆಲಸ ಮಾಡ್ಕೊಳ್ಳೋಣ ಅಂತ ದಯವಿಟ್ಟು ಮಾಡಬೇಡಿ. ನಾನು ಮಾಡಿರೋದು ಅದೇ ಕೆಲಸ ತಪ್ಪು, ದೊಡ್ಡ ತಪ್ಪು. ಒಂದು ಕಾಫಿ ಕುಡಿಯೋದು, ಒಂದು ಬಿಸ್ಕೆಟ್ ತಿನ್ನೋದು, ಇಲ್ಲಾಂದರೆ ಇನ್ನೇನೋ ಒಂಚೂರು ತಿಂದ್ಕೊಂಡು ಆಮೇಲೆ ಮಾಡೋಣ ಊಟ ಮಾಡೋಣ ಅಂದ್ಬಿಟ್ಟು ಇವಾಗ ನೋಡಿ ಇಷ್ಟು ಬೇಗ ನನ್ನ ಟೈಲರಿಂಗ್ ಕೆಲಸನ ನಿಲ್ಲಿಸೋ ಹಾಗಾಗ್ಬಿಟ್ಟಿದೆ. ತುಂಬ ಬೇಜಾರಾಗ್ತಾ ಇದೆ. ನಾನು ಆದರೂ ನಿಮ್ಮ ಹತ್ರ ಎಲ್ಲ ಖುಷಿಯಿಂದನೇ ನಾನು ಮಾತಾಡ್ತಿದ್ದೀನಿ. ಎಲ್ಲರೂ ಚೆನ್ನಾಗಿ ತಿನ್ನಿ, ಚೆನ್ನಾಗಿ ಕೆಲಸ ಮಾಡಿ. ಆದಷ್ಟು ನೀವು ಕಾಲನ್ನು ಪೆಡಲ್ ಮೇಲೆ ನಾವು ಇಟ್ಕೊಳ್ತೀವಲ್ಲ, ಅದು ಒಂದೇ ಕಾಲನ್ನು ಇಟ್ಬಿಡ್ತೀವಿ, ಒಂದು ಕಾಲು ಒಂದು ಸೈಡಲ್ಲಿ ಇಟ್ಕೊಂಡ್ಬಿಡ್ತೀವಿ. ಹಾಗೆ ಮಾಡಬೇಡಿ, ಎರಡು ಕಾಲು ಸಮ ಬರೋ ಥರ ಇಟ್ಕೊಂಡು ಕೆಲಸ ಮಾಡಿದ್ರೆ ಏನಾಗಲ್ಲ ಅಂತ ಹೇಳಿದರು. ನನಗೆ ಅದು ಸ್ವಲ್ಪ ನನಗೂ ಇನ್ನೂ ಐಡಿಯಾ ಬಂದಿಲ್ಲ, ನಾನು ಸರಿಯಾಗಿ ಕರೆಕ್ಟಾಗಿ ಮಿಷಿನ್ ಮೇಲೆ ಕೂತ್ಕೊಂಡಿಲ್ವಲ್ಲ, ಹಾಗಾಗಿ ನನಗಿನ್ನೂ ನನಗೆ ಅಷ್ಟೊಂದು ಐಡಿಯಾ ಬಂದಿಲ್ಲ. ನೋಡ್ತೀನಿ ನಾನು ಯಾವ ರೀತಿ ಏನಾದರೂ ನನಗೆ ಯಾವ ರೀತಿ ಕಂಫರ್ಟಬಲ್ ಆಯಿತು, ನನ್ನ ಕಾಲು ನೋವು ಬರದೇ ಇರೋ ಹಾಗೆ ಹೇಗೆ ಸ್ಟಿಚ್ ಮಾಡಿದೆ ಅನ್ನೋದ. ಇವೆಲ್ಲ ಬ್ಲೌಸ್ಗಳೆಲ್ಲ ಇವಾಗ ಫಾಲು ಮತ್ತು ಒಂದಷ್ಟು ಬ್ಲೌಸ್ಗಳಿದ್ದಾವೆ, ಇವೆಲ್ಲ ಸ್ಟಿಚ್ ಮಾಡೋ ಅಷ್ಟರಲ್ಲಿ ಹೇಗೆ ಅನ್ನೋದು ಗೊತ್ತಾಗುತ್ತೆ. ನಾನು ನಿಮಗೆ ಅದರದ್ದು ವಿಡಿಯೋನ ಮಾಡಿ ಹಾಕ್ತೀನಿ, ಯಾವ ರೀತಿ ಕಾಲೆಲ್ಲ ಕ್ಲೀನಾಗಿ ಇಟ್ಕೊಂಡು ಸ್ಟಿಚ್ ಮಾಡಿದ್ರೆ ಕಾಲು ನೋವು ಕಡಿಮೆ ಆಗುತ್ತೆ ಅನ್ನೋದು. ನೋಡಿ ಎಷ್ಟು ಬೇಜಾರಾಗ್ತಾ ಇದೆ. ಏನಾದರೂ ದೃಷ್ಟಿ ಥರನೇ ಆಗಿರಬೇಕು ಅಂತಲೇ ಅನ್ಸುತ್ತೆ. ಎಲ್ಲರೂ ಹೇಳ್ತಾರಪ್ಪ, ನಮ್ಮ ಮನೆಗೆ ಇವಾಗ ಬಟ್ಟೆ ಕೊಡೋದಕ್ಕೆ ಅಂತ ಬರೋರು ಫೋನ್ ಮಾಡ್ತಾರಲ್ಲ, ಅವರೆಲ್ಲರೂ ಅದೇನೇ ಹೇಳ್ತಾರೆ, ಯಾಕೆ ನಿಲ್ಲಿಸ್ಬಿಟ್ಟಿದ್ಯಾ ಅಂದರೆ ಗೊತ್ತಿಲ್ಲ ಅಂದರೆ ಏನೋ ದೃಷ್ಟಿ ಥರ ಆಗಿರಬೇಕು ಅಂತಾರೆ. ನಾನು ದೇವ್ರಿಗೆ ಪೂಜೆ ಎಲ್ಲ ಮಾಡ್ತೀವಿ, ಎಲ್ಲ ಮಾಡ್ತೀನಿ. ನಾನು ಕೂಡ ನೋಡಿ, ನಾನು ಎತ್ತಿಟ್ಟಿದ್ರು ಮಿಷಿನ್ಗೂ ಕೂಡ ಎಲ್ಲ ಪೂಜೆ ಮಾಡ್ತೀನಿ.
ಏನೋ ಗೊತ್ತಿಲ್ಲ, ಅದ್ರ ಬಗ್ಗೆ ನಂಬಬೇಕೋ ನಂಬೇಡೋ ಅನ್ನೋದು ಗೊತ್ತಾಗ್ತಾ ಇಲ್ಲ. ಯಾರಿಗಾದರೂ ಇದ್ರ ಬಗ್ಗೆ ಕ್ಲೀನಾಗಿ ಗೊತ್ತಿದ್ದರೆ ಒಂದು ಪ್ಲೀಸ್ ಒಂದು ಕಮೆಂಟಲ್ಲಾದರೂ ತಿಳಿಸಿ. ನಾನು ಏನಾದರೂ ಮತ್ತೆ ನನ್ನ ಟೈಲರಿಂಗ್ನ ಕೆಲಸನ ಶುರು ಮಾಡೋಕ್ಕೆ ನನಗೆ ತುಂಬ ಆಸೆ. ನನಗೆ ಇದನ್ನು ಬಿಟ್ಬಿಟ್ಟು ಮಾತ್ರ ನನಗೆ ಹೋಗೋಕ್ಕೆ ಎಲ್ಲೂ ಕೆಲ್ಸಕ್ಕೆ ಹೋಗಲಿ ಎಲ್ಲೂ ಹೋಗೋಕ್ಕೂ ಇಷ್ಟ ಆಗ್ತಾಯಿಲ್ಲ. ಈ ಕೆಲಸ ಮಾಡಬೇಕು ಅಂತಲೇ ನಂಗೆ ತುಂಬ ಆಸೆ ಆಗ್ತಾಯಿದೆ. ಅದಕ್ಕೆ ಇವಾಗ ಸದ್ಯಕ್ಕೆ ನೋಡೋಣ, ಒಂದಿನಕ್ಕೆ ಒಂದೇ ಬ್ಲೌಸು ಹೊಲಿದ್ರೂ ಪರವಾಗಿಲ್ಲ ಅಂದು ನಾನೇ ಹೊಲಿಬೇಕಂತ ಎತ್ತಿಟ್ಕೊಂಡಿದ್ದೀನಿ. ಇನ್ನು ನಾನು ಹೇಳೋದಷ್ಟೇ, ಚೆನ್ನಾಗಿ ತಿನ್ನಿ, ಚೆನ್ನಾಗಿ ಕೆಲಸ ಮಾಡಿ. ಧನ್ಯವಾದಗಳು. ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ ಪ್ಲೀಸ್. ಯಾರಿಗಾದ್ರು ವಿಷಯ ಗೊತ್ತಿದ್ದರೆ ಯಾಕೆ ನಿಲ್ಲಿಸಿರ್ತೀವಿ ಅಂತ ನನ್ನ ನನಗೆ ಗೊತ್ತಾಗ್ತಾ ಇಲ್ಲ, ಯಾಕೆ ಟೈಲರಿಂಗ್ ಕೆಲಸನ ನಿಲ್ಲಿಸ್ಬಿಟ್ಟೆ ನಾನು ಅನ್ನೋದು. ಯಾರಿಗಾದರೂ ಇದರ ಅಂದರೆ ಏನಾದ್ರು ದೃಷ್ಟಿ ಆಗಿರೋದಕ್ಕೋ ಇಲ್ಲ ಇನ್ನೇನಾದರೂ ಅನ್ ಏನಾದರೂ ಒಂದು ಐಡಿಯಾ ಇದ್ದರೆ ಕೊಡ್ತೀರಾ ಅನ್ನೋ ಕಾರಣಕ್ಕೆ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಧನ್ಯವಾದಗಳು.